ನಮಸ್ತೆ. ವಿಷಯ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ 2 ಗಣಿತ 250 ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ ಸಂಖ್ಯೆ 4. ನಾಲ್ಕನೇ ಮೂರನ್ನು ಎಷ್ಟರಿಂದ ಗುಣಿಸಿದಾಗ ಗುಣಲಬ್ಧ 0 ಆಗುತ್ತದೆ? ಉತ್ತರ ಎ ನಾಲ್ಕನೇ ಒಂದು, ಉತ್ತರ ಬಿ ಎರಡನೇ ಒಂದು, ಉತ್ತರ ಸಿ ನಾಲ್ಕನೇ ಮೂರು, ಉತ್ತರ ಡಿ 0. ಈಗ ನಾಲ್ಕನೇ ಮೂರನ್ನು ಅಂದರೆ ಮುಕ್ಕಾಲು 3/4 ಎಷ್ಟರಿಂದ ಗುಣಿಸಿದ್ರೆ ನಮಗೆ ಗುಣಲಬ್ಧ 0 ಆಗುತ್ತೆ ಅಂತ ಕೇಳಿದ್ದಾರೆ. ಯಾವುದೇ ನೈಜ ಸಂಖ್ಯೆ ತಗೊಂಡು ಅದನ್ನು 0 ಜೊತೆ ನಾವು ಗುಣಿಸಿದ್ರೆ ನಮಗೆ ಗುಣಲಬ್ಧ 0ನೇ ಆಗೋದು. ಅರ್ಥ ಆಯ್ತಲ್ಲ? ಹಾಗಾಗಿ ಉತ್ತರ, ಸರಿಯಾದ ಉತ್ತರ 0. So option D is the correct answer. ಸಂಖ್ಯೆಯನ್ನು 0ರಿಂದ ಗುಣಿಸಿದಾಗ ಉತ್ಪನ್ನವು ಶೂನ್ಯಕ್ಕೆ ಸಮನಾಗಿರುತ್ತದೆ. ಯಾವುದೇ ನೈಜ ಸಂಖ್ಯೆ ಮತ್ತು 0 ಅಥವಾ ಶೂನ್ಯ ಯ ಗುಣಲಬ್ಧವು 0 ಅಥವಾ ಶೂನ್ಯ ಎಂದು ನೆನಪಿಡಿ. ಯಾವುದೇ ನೈಜ ಸಂಖ್ಯೆಗೆ ಅಂದರೆ ಎಮ್, ಅದರ ಜೊತೆಗೆ 0ನ ಗುಣಿಸಿದಾಗ ನಮಗೆ ಗುಣಲಬ್ಧ ಏನಾಗುತ್ತೆ? 0ನೇ ಬರೋದು. ಗುಣಾಕಾರದ ಶೂನ್ಯ ಗುಣಲಕ್ಷಣದ ಪ್ರಕಾರ ಯಾವುದೇ ಸಂಖ್ಯೆ ಮತ್ತು ಶೂನ್ಯನ ಗುಣಲಬ್ಧವು 0 ಆಗಿದೆ. ಸೊ ಇದಿಷ್ಟು ನೆನಪಿಟ್ಕೊಂಡ್ರೆ ಸಾಕು. ಯಾವುದೇ ಸಂಖ್ಯೆನ ನಾವು 0 ಜೊತೆ ಗುಣಿಸಿದ್ರೆ ಏನಾಗುತ್ತೆ? ಉತ್ತರ 0ನೇ ಬರೋದು. ಓಕೆ, ನಮಸ್ತೆ, ಧನ್ಯವಾದಗಳು.